Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಈ ವರ್ಷ ಯಾವ ದಿನಾಂಕದಂದು ಆರಂಭವಾಗ್ತಾ ಇದೆ, ಜೊತೆಗೆ ಯಾವ ದಿನದಂದು ಮುಕ್ತಾಯ ಆಗ್ತಾ ಇದೆ, ದುರ್ಗಾಷ್ಟಮಿ ಯಾವತ್ತು, ವಿಜಯದಶಮಿ ಯಾವತ್ತು, ಆಯುಧ ಪೂಜೆನ ಯಾವ ದಿನ ಆಚರಣೆ ಮಾಡಬೇಕು, ಯಾವ ದಿನದಂದು ಕಳಶ ಸ್ಥಾಪನೆ ಮಾಡಬೇಕು, ಯಾವ ದಿನದಂದು ವಿಸರ್ಜನೆ ಮಾಡಬೇಕು ಅನ್ನೋದನ್ನೆಲ್ಲವೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಒಂದು ವರ್ಷದಲ್ಲಿ ಪ್ರಮುಖವಾಗಿ ಎರಡು ನವರಾತ್ರಿಗಳು ಬರುತ್ತೆ. ಒಂದು ಚೈತ್ರ ನವರಾತ್ರಿ, ಇನ್ನೊಂದು ಶರದ್ ನವರಾತ್ರಿ. ನಮ್ಮ ಕರ್ನಾಟಕ ಭಾಗದ ಜನರು ಹೆಚ್ಚಾಗಿ ಆಚರಣೆ ಮಾಡುವಂಥದ್ದು ಶರನ್ನವರಾತ್ರಿ. ಅಂದರೆ ಒಂಬತ್ತು ಪ್ಲಸ್ ಒಂದು ದಿನ ಹತ್ತು ದಿನ ಆಚರಣೆ ಮಾಡ್ತೀವಿ. ದಸರಾ ಹಬ್ಬ ಅಂತ ಮೊದಲಿಗೆ ಈ ನವರಾತ್ರಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ದಿನಾಂಕದಂದು ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸದಿಂದ ನವರಾತ್ರಿ ಆರಂಭವಾಗುತ್ತೆ. ಮಹಾಲಯ ಅಮಾವಾಸ್ಯೆ ಈ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸದಿಂದ ನವರಾತ್ರಿ ಆರಂಭವಾಗತ್ತೆ. ನವರಾತ್ರಿಯ ಮೊದಲನೇ ದಿನ ನಾವು ಕಳಶ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಆರಂಭ ಮಾಡ್ತೀವಿ. ನವರಾತ್ರಿ ಮೊದಲನೇ ದಿವಸ ಕಳಶ ಸ್ಥಾಪನೆ ಮಾಡುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದ ದಿವಸ ಆರಂಭವಾಗತ್ತೆ. ನವರಾತ್ರಿ ಹಾಗೆ ನವರಾತ್ರಿ ಅಂತ್ಯವಾಗುವಂಥದ್ದು ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದ ದಿವಸ ಅಂತ್ಯವಾಗತ್ತೆ. ಇನ್ನು ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ, ದುರ್ಗಾಷ್ಟಮಿ ಹಾಗೆ ಆಯುಧ ಪೂಜೆ, ವಿಜಯದಶಮಿ ಯಾವತ್ತು ಆಚರಣೆ ಮಾಡಬೇಕು ಅಂತ ಎಲ್ಲದನ್ನೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನವರಾತ್ರಿ ಪೂಜೆಯನ್ನು ಮೊದಲನೇ ದಿವಸದಿಂದ ಮಾಡಲ್ವೋ ಅಂಥವರು ಕೊನೆಯ ಐದು ದಿವಸ ಅಥವಾ ಕೊನೆಯ ಮೂರು ದಿವಸ ಪೂಜೆ ಮಾಡ್ತಾರೆ. ಸರಸ್ವತಿ ಪೂಜೆ ದಿವಸ ಆರಂಭ ಮಾಡ್ತಾರೆ. ಕೆಲವೊಬ್ಬರು ಮಾಡೋರು ಅಥವಾ ದುರ್ಗಾಷ್ಟಮಿ ದಿವಸ ಮಾಡ್ತಾರೆ ಸರಸ್ವತಿ ಪೂಜೆ, ಹಾಗೆ ದುರ್ಗಾಷ್ಟಮಿ ಎರಡನ್ನೂ ಕೂಡ ಒಟ್ಟಿಗೆ ಮಾಡಬಹುದು. ದುರ್ಗಾಷ್ಟಮಿ ಈ ವರ್ಷ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ದಿವಸ ಬಂದಿದೆ. ಹಾಗೆ ಆಯುಧ ಪೂಜೆ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದ ದಿವಸ ಬಂದಿದೆ. ಮನೆಯಲ್ಲಿ ಇರ್ತಕ್ಕಂತಹ ವಾಹನಗಳನ್ನು, ಅಂಗಡಿ ಮುಂಗಟ್ಟುಗಳನ್ನು, ಹಾಗೆ ಮನೆಯಲ್ಲಿ ನೀವು ಬಳಸುವಂತಹ ಆಯುಧಗಳನ್ನು ಅವತ್ತಿನ ದಿವಸ ಪೂಜೆ ಮಾಡಬೇಕಾಗತ್ತೆ. ಇನ್ನು ದಸರಾ ಹಬ್ಬ ಅಥವಾ ವಿಜಯದಶಮಿ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದ ದಿವಸ ಬಂದಿದೆ. ವಿಜಯದಶಮಿಯನ್ನು ಆಚರಣೆ ಮಾಡಬೇಕು. ಅವತ್ತಿನ ದಿವಸವನ್ನು ಬನ್ನಿ ಹಬ್ಬ ಅಂತ ಕೂಡ ಕರೀತಾರೆ. ಬನ್ನಿ ಮರದ ಪೂಜೆಯನ್ನು ಮಾಡಿ ಬನ್ನಿ ಪತ್ರೆಯನ್ನು ಮನೆಗೆ ತಗೊಂಡು ಬರಬೇಕು. ಇನ್ನು ನವರಾತ್ರಿ ಪೂಜೆನ ಅವತ್ತಿನ ದಿವಸ ಅಂತ್ಯಗೊಳಿಸಬೇಕು. ವಿಸರ್ಜನೆಯನ್ನು ಕೂಡ ಅವತ್ತಿನ ದಿವಸನೇ ಮಾಡಬೇಕು. ನವರಾತ್ರಿ ಪೂಜೆಯಲ್ಲಿ ಅಖಂಡ ದೀಪ ಬಹಳನೇ ಪ್ರಮುಖವಾದಂತಹದ್ದು. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು, ಹಾಗೆ ಒಂಬತ್ತು ಪ್ಲಸ್ ಹತ್ತು ದಿವಸ ಯಾವ ರೀತಿ ದುರ್ಗಾ ಪೂಜೆನ ನಾವು ನವರಾತ್ರಿಯಲ್ಲಿ ಮಾಡಬೇಕಾಗತ್ತೆ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ಮುಂಬರುವಂತಹ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಯಾವಾಗ ಆರಂಭವಾಗುತ್ತೆ, ಯಾವಾಗ ಅಂತ್ಯಗೊಳ್ಳುತ್ತೆ, ಆಯುಧ ಪೂಜೆ ಯಾವತ್ತು ಮಾಡಬೇಕು, ದುರ್ಗಾಷ್ಟಮಿ ಪೂಜೆ ಯಾವತ್ತು ಮಾಡಬೇಕು, ಹಾಗೆ ವಿಜಯದಶಮಿ ಪೂಜೆಯನ್ನು ಯಾವತ್ತು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರಬಹುದು, ಉಪಯೋಗ ಆಗಿರಬಹುದು ಅಂತ ಭಾವಿಸಿನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.